ಜನ ಪೊನ್ನು ಮಗಲ್ ನಕಲೆ ಚಾವಡಿದ ಮಿತ್ತ ಜಿಲ್ಲೆ ಸಾಧನೆ ಮಲ್ತಿನ ಚಿತ್ರ ರಾಯದೌರದ ಸಾಧಕಿಯರು. ನಮ್ಮ ಊರ್ದ ಜೋಕುಲು ವೇದಿಕೆಗೆ ಬಂದಾಗ ಜೋರಾಯಿನ ಕೈ ಚಪ್ಪಾಳಿದ ಆಶೀರ್ವಾದನ ಕೊರಡು ನಿಖಿಲ ವಿನಯನ ಮತ್ತೊಂದಿಲ್ಲ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನೋಡಿ, ಅಮ್ಮನ ಮನೆಯಲ್ಲಿದ್ದೇನೆ. ನಿನ್ನೆ ಬಂದದ್ದು. ಹಾಗೆ ಇವತ್ತು ಬೆಳಿಗ್ಗೆ ಸ್ವಲ್ಪ ತೋಟಕ್ಕೆಲ್ಲ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೇನೆ. ಮನ್ವಿತಾ ಮತ್ತು ನಾನು, ಮಕ್ಕಳೆಲ್ಲ ಮನೆಯಲ್ಲಿದ್ದಾರೆ. ಹಾಗೆ ತೋಟಕ್ಕೆ ಹೋಗೋದಾ ಬೇಡವಾ ಅಂತ ಅಂದ್ಕೊಳ್ಳೋದು, ಯಾಕೆಂದರೆ ತೋಟದಲ್ಲಿ ಫುಲ್ಲು ಹುಲ್ಲಿದೆ. ಜೂಲಿ, ಜೂಲಿ, ನೋಡಿ, ನಾಯಿ ಜೊತೆ ಮಾತಾಡಿದರೆ ಅದಕ್ಕೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಅದು ಹಳೆ ಮನೆಯಲ್ಲೇ ಇರುವುದು, ಹಳೆ ಮನೆಯಲ್ಲೇ ಕಟ್ಟಾಕೋದು. ಹಾಗಾಗಿ ಅದಕ್ಕೆ ಮಾತಾಡಲಿಕ್ಕೆ ಇಡೀ ದಿವಸ ಯಾರು ಸಿಗುವುದಿಲ್ಲ ಅಲ್ವಾ? ಕೆಳಗಡೆ ಬಂದಾಗ ಮಾತ್ರ ಮಾತಾಡೋದು. ನೋಡಿ, ಎಂಥ ಖುಷಿ ನೋಡಿ ಅದಕ್ಕೆ. ಮನೆ ತಳಿಗೆ ಹಾಗೆ ನಾಯಿ ಅಂದರೆ ಆಯಿತು. ಇವಾಗ ನೋಡಿ, ಪೇರಳೆಕಾಯಿ ಆಗಿದೆ. ಹಣ್ಣಾಗಲಿಲ್ಲ, ಇನ್ನು ಸ್ವಲ್ಪ ಸಮಯದಲ್ಲಿ ಹಣ್ಣಾಗ್ತದೆ. ಕಾಯನ್ನೇ ತಿಂತದೆ ನೋಡಿ. ಸ್ವಲ್ಪ ದಾರಿಯಿಂದ ಮಾತ್ರ ಹುಲ್ಲನ್ನು ಮಿಷಿನ್ ಹಿಡಿದು ತೆಗೆದಿದ್ದಾರೆ. ಅಂದರೆ ತೋಟಕ್ಕೆ ಹೋಗಲಿಕ್ಕೆ ಸ್ವಲ್ಪ ದಾರಿ ಬೇಕು, ಹಾಗೆ ತೆಗೆದಿದ್ದಾರೆ. ಮತ್ತು ತೋಟದಲ್ಲಂತೂ ಫುಲ್ ಹುಲ್ಲಿದೆ. ಹುಲ್ಲು ತೆಗೆಯುವ ತನಕ ತೋಟಕ್ಕೆಲ್ಲ ಕಾಲು ಹಾಕುವುದಂದರೆ ತುಂಬಾ ಕಷ್ಟ. ಅನ್ವಿತಾ ಹಳೆ ಮನೆಯೊಳಗೆ ಹೋದ್ಲು. ಎಂತ ನೋಡ್ಕೊಂಡು ಬಂದ್ಯಾ? ಹಳೆ ಮನೆ ಅಂದರೆ ಇಷ್ಟ ಅಲ್ವಾ? ಹಾಗೆ ಹಳೆ ಮನೆ ನೋಡೋದು. ಜಾನಿತ. ಹಳೆ ಮನೆಯಲ್ಲಿ ದೇವರ ಮಂಟಪ ಹಾಗೆಯೇ ಇದೆ. ಇದೊಂದು ಬಳ್ಳಿ ಹೂವು ನೋಡಿ, ಕಲರೆಲ್ಲ ತುಂಬಾ ಚಂದ ಈ ಹೂವಿದ್ದು. ಅದಕ್ಕೆ ತೋಟಕ್ಕೆ ಹೋಗಿ ಒಂದು ರೌಂಡ್ ಹಾಕಿ ಬರೋಣ ಅಂತ ಕೆಳಗಡೆ ಬಂದೆವು. ಇವಾಗ ಮೋಡ ಆಯಿತು, ಹಾಗೆಯೇ ತೋಟಕ್ಕೆ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಹುಲ್ಲು ಬೆಳೆದಿದೆ. ಇನ್ನು ತೋಟದ ಹುಲ್ಲೆಲ್ಲ ತೆಗೆದಾದ್ಮೇಲೆ ನೆಕ್ಸ್ಟ್ ಟೈಮ್ ಬರುವಾಗ ಹೋಗ್ಬೋದಷ್ಟೇ. ಹುಲ್ಲು ಇಲ್ಲದ ಕಡೆ ಮಾತ್ರ ಒಂದು ರೌಂಡ್ ಹಾಕಿ ಬಂದೆವು.
ನೋಡಿ, ಇವಾಗ ಆರೆಂಜ್ ಮುಗೀತಾ ಬಂತು. ಎರಡು ಹಣ್ಣಾದಿದೆ ನೋಡಿ. ಮತ್ತೆಲ್ಲ ಚಿಕ್ಕದು. ಇವಾಗ ನೋಡಿ, ಒಂದು ಆರೆಂಜನ್ನು ತೆಗೆದು ಕಟ್ ಮಾಡಿ ತಗೊಂಡೆ. ನೋಡುವಾಗ ಕಾಯಿಯಾಗಿತ್ತು, ಆದರೆ ಹಣ್ಣಾಗಿದೆ. ಇದರಿಂದ ನಾನಿವಾಗ ಜ್ಯೂಸ್ ಮಾಡ್ತೇನೆ. ಲಿಂಬೆ ಹುಳಿಯ ಬದಲು ಇದನ್ನು ಹಾಕಿ ಜ್ಯೂಸ್ ಮಾಡ್ತೇನೆ. ಯಾವ ಟೇಸ್ಟ್ ಬರ್ತದೆ ಅಂತ ನೋಡೋಣ. ತುಂಬಾ ಜ್ಯೂಸ್ ಇದೆ ಇದರಲ್ಲಿ ನೋಡಿ. ಇವಾಗ ಜ್ಯೂಸ್ ಮಾಡಿದೆ, ಇದರ ಟೇಸ್ಟ್ ಹೇಗೆ ಬರ್ತದೆ ಅಂತ ನೋಡೋಣ. ಜ್ಯೂಸ್ ಮಾಡ್ಬೋದು, ತುಂಬಾ ಒಳ್ಳೆಯದಾಗ್ತದೆ. ಲಿಂಬೆ ಹುಳಿ ಬದಲು ಇದನ್ನು ಹಾಕಿ ಮಾಡಿದರೆ ಟೇಸ್ಟ್ ಆಗ್ತದೆ.
3x4 ಅಂತ ಸೆಟ್ ಇದೆ.
ಬನ್ನಿ ಬನ್ನಿ ಬನ್ನಿ, ಗಾಡಿ ಬಂತು. ನೋಡಿ, ನಾವಿವಾಗ ಎಲ್ಲರೂ ಮನೆ ಹತ್ತಿರದ ಒಂದು ತೋಡಿಗೆ ಹೋಗ್ತಾ ಇದ್ದೇವೆ. ಕಳೆದ ಸಾರಿ ವಿಡಿಯೋದಲ್ಲಿ ತೋರಿಸಿದ್ದೆವು. ಇವಾಗ ನೀರು ಜಾಸ್ತಿ ಇರ್ಬೋದು, ಮಳೆ ಬರ್ತಾನೆ ಇದೆ ಅಲ್ವಾ. ಒಂದು, ಎರಡು, ಮೂರು, ನಾಲ್ಕು. ನೀವಿಬ್ಬರು ಪಿಂಕ್ ಪಿಂಕಾ?
ಪಿಂಕ್.
Pink pink. ಇಷ್ಟೋ ತನಕ ಮೋಡ ಇತ್ತು, ಇವಾಗ ಚೆನ್ನಾಗಿ ಬಿಸಿಲು ಬಂತು. ಎಂತದ ಕಿವಿಗೆಲ್ಲ ಹೂ ಇಟ್ಟು ಬರುದು?
ಅದು ಅವಳು ಇಟ್ಟದ್ದು ನನ್ನ ಕಿವಿಯಲ್ಲಿ.
ಫೋಟೋ ತೆಗೆದು.
ಹಂಗ ವಾಸನೆ.
ಇವಾಗ ನಾವು ರೀಚ್ ಆದೆವು ಇಲ್ಲೇ ಮನೆ ಹತ್ತಿರ. ನೋಡಿ, ಇಲ್ಲೇ ಇವಾಗ ಜಾಸ್ತಿ ಇದೆ ನೀರು. ಮಳೆಗಾಲದಲ್ಲಿ ಈ ಸಂಕದ ಮೇಲ್ಕಡೆಯಿಂದ ಹೋಗಿದೆ ನೀರು.
Oh my God.
ಈ ಸಲ ಕೆಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ನೀರು ಕೂಡ ಜಾಸ್ತಿ ಇದೆ, ಹಾಗೆಯೇ ದಾರಿ ಕೂಡ ಸರಿಯಾಗಿಲ್ಲ, ಹುಲ್ಲೆಲ್ಲ ಬಂದು, ಹಾಗಾಗಿ ಹೋಗೋದಿಲ್ಲ. ತೋಡಿನ ಹತ್ತಿರ ಹೋಗಿ ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಇನ್ನು ಮನೆಗೆ ಹೋಗಿ ಊಟ ಮಾಡಿ ಹೊರಡೋದು. ಬಾಯ್. ಅಮ್ಮನ ಮನೆಗೆ ಹೋಗಿ ಇವಾಗ ಮನೆಗೆ ವಾಪಸ್ಸಾದೆವು. 2:30ಗೆ ಅಮ್ಮನ ಮನೆಯಿಂದ ಹೊರಟವರು ಇವಾಗ ಗಂಟೆ 5:15 ಆಯಿತು. 5:15ಗೆ ಇವಾಗ ರೀಚ್ ಆದೆವು. ಸಾಕಾಗಿ ಹೋಯಿತು. ಹಾಗೆ ಇವಾಗ ಬೇಗ ಒಂದು ಟೀ ಮಾಡಿ ಕುಡಿಬೇಕು. ನಮ್ಮಲ್ಲಿ ಸಾಯಂಕಾಲದ ಹೊತ್ತು ಇಲ್ಲಿ ದಸರಾದ ಮೆರವಣಿಗೆ ನಡೀತಾ ಇತ್ತು. ಹಾಗೆಯೇ ಇಲ್ಲೇ ಪ್ರೋಗ್ರಾಮ್ ಕೂಡ ನಡೀಲಿಕ್ಕಿತ್ತು. ಅದರಲ್ಲಿ ಕೆಲವು ಸಾಧಕರಿಗೆ ಹಾಗೂ ಊರಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕೂಡ ಮಾಡಲಿಕ್ಕಿತ್ತು. ಹಾಗಾಗಿ ನಮಗೆ ಕೂಡ ಹೋಗಲಿಕ್ಕಿತ್ತು. ಮನ್ವಿತಳಿಗೆ ಕೂಡ ಪ್ರತಿಭಾ ಪುರಸ್ಕಾರ ಇತ್ತು. ಹಾಗಾಗಿ ನಾವಿಲ್ಲಿ ಪ್ರೋಗ್ರಾಮ್ ಇರುವ ಕಡೆ ಹೋದೆವು. ಹಾಗೆ ಇಲ್ಲಿ ಟ್ಯಾಬ್ಲೋ ಎಲ್ಲ ಇವಾಗ ಮೆರವಣಿಗೆಯಲ್ಲಿ ಹೋಗ್ತಾ ಇದೆ. ಈ ಟ್ಯಾಬ್ಲೋ ಇಲ್ಲಿಂದ ಮುಂದಕ್ಕೆ ಹೋದ್ಮೇಲೆ ಇಲ್ಲಿ ಹಾಲಲ್ಲಿ ಪ್ರೋಗ್ರಾಮ್ ನಡೆಯುತ್ತಿರುವುದು.
ಇದು ನಮ್ಮೂರಲ್ಲಿ ಹೊಸತಾಗಿ ನಿರ್ಮಾಣವಾದ ಒಂದು ಹಾಲ್. ಸಿಂಪಲಾಗಿ ಕಟ್ಟಿಸಿದ್ದಾರೆ, ಆದರೆ ತುಂಬಾ ದೊಡ್ಡದಾಗಿದೆ. ಈ ಹಾಲಿನ ಉದ್ಘಾಟನೆ ಹಾಗೂ ಪೂಜೆ ಎಲ್ಲ ಕಳೆದ ವಾರವಷ್ಟೇ ನಡೆದಿತ್ತು. ಇದು ಈ ಹಾಲಲ್ಲಿ ನಡೆಯುತ್ತಿರುವ ಪ್ರಥಮ ಕಾರ್ಯಕ್ರಮ. ಹಾಗೆಯೇ ಇನ್ನಷ್ಟು ಕಾರ್ಯಕ್ರಮಗಳು ಈ ಹಾಲಲ್ಲಿ ಜರುಗಲಿ ಅಂತ ಹೇಳಿ ನಾವು ಹಾರೈಸ್ತೇವೆ.
ಒಲಿದು ಬಾರೋ ಗಣಪ, ವರವಾಗಿ ಬಾರೋ ಬೆನಕ.
ನಮ್ಮ ಊರ್ದ ಜೋಕುಲು ವೇದಿಕೆಗೆ ಬಂದಾಗ ಜೋರಾಯಿನ ಕೈ ಚಪ್ಪಾಳೆದ ಆಶೀರ್ವಾದನ ಕೊರಡು ನಿಕಲ ವಿನಯನ ಮಲ್ತೊಂದುಲ್ಲೆ.
ಈ ಒಂಜಿ ಪ್ರೋತ್ಸಾಹನ ಶ್ರೀ ರವಿಶಂಕರ್ ಶೆಟ್ಟಿ ಬಡ ಜಮೀರ್ ಸಂದಾಯತ ಮಕ್ಕಳ ವಿನಯ ಮತ್ತದಲ್ಲ ನನ್ನ ಬೇತೆ ವಾ ಊರದ ಪ್ರೋತ್ಸಾಹ ಕೊರಲೆ ಸಾಧ್ಯ ಇಜ್ಜಿ. ನಮ್ಮ ಊರದ ವಿದ್ಯಾರ್ಥಿಗಳ ನಮ್ಮ ಪ್ರೋತ್ಸಾಹ ಮತ್ತು ನಾಡ ನನುಜಿ ನಟೆ ಮಮಲ್ಲ ಸಾಧನೆ ಮಲ್ಪುನ ಚಿತ್ರ ಯೋಗಲ್ಲ ಭಾಗ್ಯನ ಆ ದೇವಿಯರ ಕರುಣಿಸಾದ ಕೊರ್ಪೇರು. ಕುಮಾರಿ ಶ್ರಾವ್ಯ ಮೇರೆಗೆ ವೇದಿಕೆಯ ಮತ್ತೊಮ್ಮೆಡೆ ಸಂದಾಯತ ಮಲ್ಪುನ ಚಿತ್ರ ಈ ಒಂಜಿ ಶೈಕ್ಷಣಿಕ ಕ್ಷೇತ್ರದ ಸಾಧನೆಗೆ ಸಂದಾಯತ ಮಲ್ಪುನ ಚಿತ್ರ ಪ್ರೋತ್ಸಾಹನ ವೈಷ್ಣವಿ ನಮಕದ ವೇದಿಕೆಗೆ ಬರಲು ಕುಮಾರಿ ವೈಷ್ಣವಿ. ವೈಷ್ಣವಿ ಮೇರೆಗೆ ಶ್ರೀ ರಾಘವೇಂದ್ರ ಪೂಜಾರಿ ಈ ಒಂಜಿ ಪ್ರೋತ್ಸಾಹದ ಸಂದಾಯತ ಮಲ್ಪುನ ರಾಮಚಂದ್ರ ಶೆಟ್ಟಿಗರ್ ಅನ್ನಲಿಕ್ಕೆ ಇರೆ ಮನ್ವಿತಾ ಫರ್ನಾಂಡಿಸ್ ನಮಕದ ವೇದಿಕೆಗೆ ಬರಲು ಮನ್ವಿತಾ ಫರ್ನಾಂಡಿಸ್. ಈ ಒಂಜಿ ಪದವನ್ನು ಶ್ರೀ ಸಂತೋಷ್ ಕುಮಾರ್ ರಾಯ್ ಆಶೀರ್ವಾದ ಕೊರ್ಕ 10 ಜನ ಪೊನ್ನ ಮಗಲ್ನಕ್ಲೆ ಚಾವಡಿದ ಮಿತ್ತ ಜಿಲ್ಲೆ ಸಾಧನೆ ಮಂತಿನ ಚಿತ್ರ ರಾಯದೌರದ ಸಾಧಕಿಯರು.
ಈ ಸಂದರ್ಭ ಒಂಜಿ ಪ್ರಕಟಣೆ ಉಂಟು. ಪ್ರಕಟಣೆ ಅಂತ ಒಂಜಿ ವಿಚಾರ ಪಂಡ್ರೆ ಇನಿ ಎಕಡೆ ಪಂಡ್ಲೆಕಣೆ ಆ ಮುಲ್ಪರ್ದು ಪ್ರಾಥಮಿಕ ಶಿಕ್ಷಣ ಕಲ್ತದು ಐಟ್ ಬೊಕ್ಕ ಕಲ್ಪನೆ ತೀರಂತೆ ಬೊಂಬಾಯಿಗೆ ಪೋದು ರಾತ್ರಿ ಶಾಲೆಡ್ ಬೇಲ್ ರಾತ್ರಿ ಶಾಲೆಡ್ ಕಲ್ತದು ಪಗೆಲ್ಡ್ ಹೋಟೆಲ್.
ಈ ಒಂಜಿ ಪನವದ ಸಕಾಯನ ಸ್ವೀಕಾರ ಮತ್ತು ರಚನ ಮಾತ ಜೋಕ್ಲಿಗ್ಲ ಅಂಚನೆ ಚಾವಡಿದ ಮಾತ ಬಿನರಿಗ್ಲ ಸೊಲ್ಮೆಲನ ಸಂದಾಯ್ತ ಮತ್ತದಲ್ಲ ಕಾರ್ಯಕ್ರಮನ ಮುಂದರ್ತೊಂದು ಇನಿತಾಂದ್ರಿನತ ಲೇಸದ ಮುಖ್ಯ ಘಟ್ಟ.
ಒಂದು ಆರು ಮಲ್ಲಾಯಿ ಪಾಪದೈ ಬಡವೆ ಶ್ರೀಮಂತಿ ಆ ಜಾತಿ ಈ ಜಾತಿ ಅಥವಾ ಬೇಲದೈ ದಣಿ.